ಚಿಕ್ಕೋಡಿಯಲ್ಲಿ ಸಿಟಿಇ ಸಂಸ್ಥೆಯಿಂದ ಅಕ್ಟೋಬರ್ ಹದಿನಾಲ್ಕು ಮತ್ತು ಹದಿನೈದರಂದು ರಾಷ್ಟ್ರಮಟ್ಟದ ಮುಕ್ತ ಮಹಿಳಾ ಕಬಡ್ಡಿ ಪಂದ್ಯಾವಳಿ ಆಯೋಜನೆ. ಸಿಟಿಇ ಸಂಸ್ಥೆಯ ಶತಮಾನೋತ್ಸವ ಹಿನ್ನೆಲೆಯಲ್ಲಿ ಶ್ರೀಮತಿ ಎಎ ಪಾಟೀಲ್ ಮಹಿಳಾ ಮಹಾವಿದ್ಯಾಲಯದ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಅಂತರ್ ಮಹಾವಿದ್ಯಾಲಯ ಮಹಿಳಾ ಕಬಡ್ಡಿ ಹಾಗೂ ರಾಷ್ಟ್ರಮಟ್ಟದ ಮುಕ್ತ ಮಹಿಳಾ ಕಬಡ್ಡಿ ಪಂದ್ಯಾವಳಿ ಅಕ್ಟೋಬರ್ ಹದಿನಾಲ್ಕು ಮತ್ತು ಅಕ್ಟೋಬರ್ ಹದಿನೈದರಂದು ಆಯೋಜಿಸಲಾಗಿದೆ ಎಂದು ಸಂಸ್ಥೆಯ ಉಪಾಧ್ಯಕ್ಷ ವಿಎಸ್ ಮಾಂಜ್ರೇಕರ್, ನಿರ್ದೇಶಕ ಸತೀಶ್ ಕುಲಕರ್ಣಿ ಜಂಟಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಪಟ್ಟಣದಲ್ಲಿ ಸಂಸ್ಥೆಯ ಸಿಬಿಎಸ್ಇ ಶಾಲೆಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆರ್ಡಿ ಹೈಸ್ಕೂಲ್ ಮೈದಾನದಲ್ಲಿ ಅಂತರ್ ಮಹಾವಿದ್ಯಾಲಯ ಮಹಿಳಾ ಕಬಡ್ಡಿ ಪಂದ್ಯಾವಳಿ ಉದ್ಘಾಟನೆಯನ್ನು ಅಕ್ಟೋಬರ್ ಹದಿನಾಲ್ಕರಂದು ಬೆಳಗ್ಗೆ ಎಂಟಕ್ಕೆ ಜಮಖಂಡಿಯ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಉದ್ಘಾಟಿಸುವರು. ಮುಖ್ಯ ಅತಿಥಿಗಳಾಗಿ ವಿಜಯಪುರದ ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ವಿಜಯ ಕೋರಿಶೆಟ್ಟಿ, ವಿದ್ಯಾಲಯದ ದೈಹಿಕ ಶಿಕ್ಷಣ ನಿರ್ದೇಶಕ ಹನುಮಂತಯ್ಯ ಪೂಜಾರಿ, ಚಿಕ್ಕೋಡಿ ಬಿಇಒ ಪ್ರಭಾವತಿ ಪಾಟೀಲ್ ಆಗಮಿಸುವರು. ಅಧ್ಯಕ್ಷತೆಯನ್ನ ಸಿಟಿಇ ಸಂಸ್ಥೆಯ ಅಧ್ಯಕ್ಷ ಸಿಬಿ ಕುಲಕರ್ಣಿ ವಹಿಸಲಿದ್ದಾರೆ ಎಂದು ಹೇಳಿದರು. ಅಂದು ಸಂಜೆ ಐದು ಗಂಟೆಗೆ ರಾಷ್ಟ್ರಮಟ್ಟದ ಮಹಿಳಾ ಮುಕ್ತ ಪ್ರೊ ಕಬಡ್ಡಿ ಪಂದ್ಯಾವಳಿಗೆ ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಚಾಲನೆ ನೀಡಲಿದ್ದು, ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಪ್ರಕಾಶ್ ಹುಕ್ಕೇರಿ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶಾಸಕ ಗಣೇಶ್ ಹುಕ್ಕೇರಿ, ಪುರಸಭೆ ಅಧ್ಯಕ್ಷ ವೀಣಾ ಕವಟಗಿಮಠ್, ಬೆಳಗಾವಿ ಜಿಲ್ಲಾ ಅಮೆಚೂರು ಕಬಡ್ಡಿ ಸಂಘದ ಅಧ್ಯಕ್ಷ ರಾಹುಲ್ ಜಾರಕಿಹೊಳಿ, ಸಿಟಿಇ ಸಂಸ್ಥೆಯ ಅಧ್ಯಕ್ಷ ಚಂದ್ರಶೇಖರ್ ಕುಲಕರ್ಣಿ ಆಗಮಿಸಲಿದ್ದಾರೆ ಎಂದರು. ಅಂತರ್ ಮಹಾವಿದ್ಯಾಲಯದ ವಿಭಾಗದಲ್ಲಿ ಹದಿನೈದು ತಂಡಗಳು ಹಾಗೂ ಮುಕ್ತ ವಿಭಾಗದಲ್ಲಿ ಇಪ್ಪತ್ತೈದು ತಂಡಗಳು ಹೆಸರು ನೋಂದಣಿ ಮಾಡಿಕೊಂಡಿದ್ದು, ಪ್ರಥಮ ಬಹುಮಾನ ಮೂವತ್ತೊಂದು ಸಾವಿರ ಮತ್ತು ಟ್ರೋಫಿ, ದ್ವಿತೀಯ ಬಹುಮಾನ ಇಪ್ಪತ್ತೊಂದು ಸಾವಿರ ಮತ್ತು ಟ್ರೋಫಿ, ತೃತೀಯ ಬಹುಮಾನ ಹನ್ನೊಂದು ಸಾವಿರ ಮತ್ತು ಟ್ರೋಫಿ ಹಾಗೂ ನಾಲ್ಕನೇ ಬಹುಮಾನ ಹನ್ನೊಂದು ಸಾವಿರ ನಗದು ನೀಡಲಾಗುವುದು ಎಂದು ಈ ಸಂದರ್ಭದಲ್ಲಿ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಸಂಸ್ಥೆಯ ಉಪಾಧ್ಯಕ್ಷ ವಿಎಸ್ ಮಾಂಜ್ರೇಕರ್, ನಿರ್ದೇಶಕ ಸತೀಶ್ ಕುಲಕರ್ಣಿ, ಓಂಕಾರ ಕುಲಕರ್ಣಿ, ವಿಕೆ ಶೇಡ್ಬಾಳೆ, ಜಂಟಿ ಕಾರ್ಯದರ್ಶಿ ಮಿಥುನ್ ದೇಶಪಾಂಡೆ, ಮಹಿಳಾ ಮಹಾವಿದ್ಯಾಲಯದ ಪ್ರಾಚಾರ್ಯ ಎಸಿ ಜಕಾತಿ ಉಪಸ್ಥಿತರಿದ್ದರು.
ಮ್ಯಾಟ್ ಆಧಾರಿತ ಪಂದ್ಯಾವಳಿಗಳನ್ನು ಆರ್ ಡಿ ಪ್ರೌಢಶಾಲೆಯ ವಿಶಾಲವಾದ ಮೈದಾನದಲ್ಲಿ ಸಾಯಂಕಾಲ ಐದು ಗಂಟೆಗೆ ಆಯೋಜಿಸಲಾಗಿದ್ದು, ಈ ವಿಶೇಷ ಕಾರ್ಯಕ್ರಮದ ಉದ್ಘಾ ಉದ್ಘಾಟನೆಗೆ ಉದ್ಘಾಟಕರಾಗಿ ಚಿಕ್ಕೋಡಿ ಲೋಕಸಭಾ ಸದಸ್ಯರಾದ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ, ಅಧ್ಯಕ್ಷ ಸ್ಥಾನವನ್ನು ವಿಧಾನ ಪರಿಷತ್ ಸದಸ್ಯರು, ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿಯಾದ ಶ್ರೀಯುತ ಪ್ರಕಾಶ್ ಅಣ್ಣ ಹುಕ್ಕೇರಿಯವರು, ಮುಖ್ಯ ಅತಿಥಿಗಳಿಗಾಗಿ ಚಿಕ್ಕೋಡಿಯ ಜನಪ್ರಿಯ ಶಾಸಕರಾದ ಶ್ರೀ ಗಣೇಶ್ ಹುಕ್ಕೇರಿ ಹಾಗೂ ವಿಶೇಷ ಆಹ್ವಾನಿತರಾಗಿ ಚಿಕ್ಕೋಡಿಯ ಪುರಸಭೆಯ ಅಧ್ಯಕ್ಷರಾದ ಶ್ರೀಮತಿ ವೀಣಾ ಜಗದೀಶ್ ಕವಡಿಮಠ್ ಮತ್ತು ಬೆಳಗಾವಿ ಜಿಲ್ಲಾ ಅಮೇಚರ್ ಕಬಡ್ಡಿ ಸಂಘದ ಅಧ್ಯಕ್ಷರಾದ ಶ್ರೀ ರಾಹುಲ್ ಸತೀಶ್ ಜಾರಕಿಹೊಳಿ ಆಗಮಿಸುವರು. ಈ ಸಂದರ್ಭದಲ್ಲಿ ಸಿ ಟಿ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ಬಿ ಕುಲಕರ್ಣಿ, ಸಂಸ್ಥೆಯ ಉಪಾಧ್ಯಕ್ಷರಾದ ಶ್ರೀ ವಿ ಎಸ್ ಮಾಂಜ್ರೇಕರ್ ಹಾಗೂ ಇನ್ನಿತರ ಆಡಳಿ ಇನ್ನಿತರ ಸದಸ್ಯರು ಆಡಳಿತ ಮಂಡಳಿಯ ಉಪಸ್ಥಿತಿಯಿರುವವರು. ಆಮೇಲೆ ಆಮೇಲೆ ಈ ಪಂದ್ಯದ ಬಹು ಬಹುಮಾನ ನಾವು ಆಕರ್ಷಕವಾಗಿ ಇಟ್ಟಿದ್ದೀವಿ. ಪ್ರಥಮ ಬಹುಮಾನ ಮೂವತ್ತೊಂದು ಸಾವಿರ ರೂಪಾಯಿ ಹಾಗೂ ಟ್ರಾಫಿ, ದ್ವಿತೀಯ ಬಹುಮಾನ ಇಪ್ಪತ್ತೊಂದು ಸಾವಿರ ಹಾಗೂ ಟ್ರಾಫಿ, ತೃತೀಯ ಬಹುಮಾನ ರೂಪಾಯಿ ಹನ್ನೊಂದು ಸಾವಿರ ಹಾಗೂ ಟ್ರಾಫಿ, ಚತುರ್ಥ ಬಹುಮಾನ ರೂಪಾಯಿ ಹನ್ನೊಂದು ಸಾವಿರ ಎಂದು ಇಡಲಾಗಿದೆ.
ಇಪ್ಪತ್ತಾರು ಟೀಮ್ನಾಗ ಈಗ ಇನ್ನೂ ತನಕ ನಿನ್ನಿನ ತನಕ ಈಗ ಸಂಜೆ ಮುಂದೆ ತನಕ ಹೆಸರು ಬಂದಿದ್ದು ನಮ್ಗೆ ಈ ಥರ ಅಸೋಸಿಯೇಷನ್ದಿಂದ. ಅದ್ರಾಗ ಹರಿಯಾಣದ ಮೂರು ಟೀಮ್ ಅವ, ರಾಜಸ್ಥಾನದಿಂದ ಎರಡು ಟೀಮ್ ಅವ, ಡೆಲ್ಲಿದು ಒಂದು ಟೀಮ್ ಅದ, ಮಹಾರಾಷ್ಟ್ರದಿಂದ ಆರು ಟೀಮ್ ಬರ್ಲಿಕತ್ತವ, ಕರ್ನಾಟಕದಿಂದ ಆರು ಟೀಮ್ ನಿನ್ನಿನ ತನಕ ಬುಕ್ ಆಗ್ಯಾವ. ಮತ್ತು ರಾತ್ರಿ ನಿನ್ನೆ ಕೊಪ್ಪಳ ಮತ್ತು ಹುಬ್ಬಳ್ಳಿ ಟೀಮ್ದು ಒಂದು ಕಾಂಟ್ಯಾಕ್ಟ್ ಆಗಿತ್ತು, ಅವ್ರದ್ದು ಟೀಮ್ ಇವತ್ತು ಫೈನಲ್ ಮಾಡ್ತಾರೆ ಅಂತ ಹೇಳ್ಯಾರ. ಕಮ್ಮಿ ಒಂದು ಇಪ್ಪತ್ತೈದು ಟೀಮ್ ನಿನ್ನಿನ ತನಕ ಆಗಿದ್ದು, ಇವತ್ತು ಮತ್ತೇನು ಸಂಜೆ ಮುಂದೆ ತನಕ ಆಗ್ತದೆ. ನಮ್ಮ ಕಡೆ ನೈಟ್ ಅಸೋಸಿಯೇಷನ್ದವ್ರು ರಿಪೋರ್ಟ್ ಕಳಿಸ್ತಾರೆ, ಅದ್ರ ಪ್ರಕಾರ ನಾವು ಮತ್ತೆ ಮುಂದೆ ಇಂಟಿಮೇಟ್ ಮಾಡ್ತೇವೆ. ಬಟ್ ಎಕ್ಸ್ಪೆಕ್ಟೆಡ್ ಅರೌಂಡ್ ಇಪ್ಪತ್ತೆಂಟರಿಂದ ಮೂವತ್ತು ಟೀಮ್ಸ್ ಬರ್ತಾವು ಅಂತ ನಾವು ಎಕ್ಸ್ಪೆಕ್ಟ್ ಅವ್ರ ಓಪನ್. ಮತ್ತು ಯೂನಿವರ್ಸಿಟಿ ಲೆವೆಲ್ ಏನದ ನಮ್ದು ಈಗ ಹನ್ನೆರಡು ಟೀಮ್ ಏನಾರ ನಿನ್ನಿನ ತನಕ ರಿಜಿಸ್ಟರ್ ಆಗ್ಯಾವ. ಈಗ ಮತ್ತೆ ಇವತ್ತು ಸಂಜೆ ಮುಂದೆ ತನಕ ನಮ್ಗೆ ಗೊತ್ತಾಗ್ತದೆ, ಯಾಕಂದ್ರೆ ಇಮೇಲ್ಸ್ ಬಂದ ಕೂಡಲೇ ಯೂನಿವರ್ಸಿಟಿದವ್ರು ನಮ್ಗೆ ಆಮೇಲೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಈಗ ನಾ ಇವತ್ತು ಸಂಜೆ ಮುಂದೆ ತನಕ ಎಲ್ಲ ಪಿಕ್ಚರ್ ಪೂರಾ ನಮ್ಗೆ ಕ್ಲಿಯರ್ ಕೊಟ್ಬಿಡ್ತಾರೆ.
तुम्ही ह्याला जात होतो आम्ही बघायला, मला पण कबड्डीचा इंटरेस्ट आहे. एक्सएमएलला चोल्याना आणायचे पुष्कळ तिथं ब- चांगल्या व्हायचे एक चार पाच वर्षापूर्वी, ते पण आम्ही अतिशय एन्जॉय केलेलं आहे त्या ह्याच्यात. निप्पाणीला पण मध्ये झाली होती काही ते त्यांची. त्यामुळं सगळ्यांनी त्याला तुमच्या आम्हाला कायम प्रेस रिपोर्टरचं आमच्या शाळेला कोऑपरेशन आहेच आहे, प्रश्नच नाही त्याच्यात. त्यातले पुष्कळशे विद्यार्थी पण असू शकतील आमच्या शाळेचे. आर एस.
ज्या संस्थेला शंभर वर्ष पूर्ण झाली, शताब्दी उत्सव आम्ही साजरा करत आहे. त्यानिमित्तानं आपल्या सर्वांनाच माहिती आहे की अन्नोत्सव हा आपण कार्यक्रम साजरा करत असतो. त्याच्याचबरोबर वृक्षारोपण हाही कार्यक्रम आम्ही साजरा केलो, ज्यामध्ये दहा हजारहून अधिक आम्ही एकाच वेळेला रोप वाटलो वाटलो एकाच जागेतून. हा एक विक्रम झाला. त्याच्यानंतर आत्ताच आपले सतीश काका बोलल्याप्रमाणे महिला सबली सबलीकरण च्या दृष्टिकोनातून आम्ही एक महिलां ए पाटील वुमन्स कॉलेज जी आमची सी टी संस्थेची एक अंगसंस्था आहे, त्याच्या अंतर्गत एक महिला कबड्डी आयोजित केलेलं आहे, स्पर्धा आयोजित केलेल्या आहेत आणि त्या स्पर्धेमध्ये इंटर कॉलेज स्पर्धाही आहेत. त्या इंटर कॉलेज स्पर्धा ज्या आहेत त्या सकाळी होणार आहेत आणि त्याच्या उद्घाटना उद्घाटनासाठी बिडेकर मॅडम ज्या जमखंडीच्या डी सी आहेत त्या येणार आहेत. आणि त्याच्यानंतर संध्याकाळी जो ओपन टुर्नामेंट जे होणार आहेत, कबड्डी स्पर्धा जे होणार आहेत, ते अखिल भारतीय स्पर्धा आहेत आणि त्याच्यामध्ये आत्तापर्यंत साधारणतः अठ्ठावीस टीम एनरोलमेंट झालेले आहेत. आणि अठ्ठावीस टीममध्ये सांगायला आनंद वाटतो आहे की हरियाणा, पंजाब इकडून सुद्धा टीम त्याच्यात सामील होत आहेत. आणि एक कार्यक्रम हा चांगला यशस्वीरित्या पार करण्यासाठी चिक्कोडी तालुक्यातील सगळ्याच बांधवांची, सगळ्याच प्रेक्षकांची आणि खेळपटूंची इथं सहकार्य तुमच्यामार्फत आम्हाला मिळ मिळेल अशी आमची अपेक्षा आहे. सी टी संस्थेला भरभरून आजपर्यंत चिक्कोडी तालुक्यातील लोक प्रेम दिलेले आहेत आणि त्यांच्या प्रती आमच्या संस्थेवरती जे आदर आहे तो आम्हाला वरचेवर दिसून येतो आहे. त्याच्याच उद्देशानातून उद्देशातून आम्ही हा कार्यक्रम, कबड्डी कार्यक्रम हा आयोजित केलेला आहे.